ಓನ್ಲಿ ಡಿಸೈನರ್ ಪ್ಯಾಟರ್ನ್ ಬಗ್ಗೆ ಮಾತಾಡೋಣ ಇವತ್ತು. ಆ ಥರ ಡಿಸೈನರ್ ಪೀಸಸ್ ಮತ್ತು unique unique article, showroom level ಆರ್ಟಿಕಲ್ಗಳು ಯಾರಿಗೆ ಬೇಕಾಗಿದೆ, ಸ್ಲೀವ್ಸ್ ಆಲ್ ಓವರ್ ವರ್ಕ್ ಮತ್ತು ದುಪಟ್ಟ ಅಲ್ಲಿನ ಫೋರ್ ಸೈಡ್ ಬಾರ್ಡರಲ್ಲಿ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಆ ಥರ ಪೀಸಸ್, ಡಿಸೈನರ್ ಪ್ಯಾಟರ್ನ್ ಮತ್ತು ಬುಟೀಕ್ ಸ್ಟೈಲ್ ಆರ್ಟಿಕಲ್ಗಳು ಪರ್ಚೇಸ್ ಮಾಡಬೇಕಾಗಿದೆ ನಿಮಗೆ. ಈ ಝೋನ್ ಇದ್ದಾವೆ, ಯಾಕೆ ಅದರಲ್ಲಿ ಒಂದಿಲ್ಲ ಎರಡಿಲ್ಲ, ಟೂ ಹಂಡ್ರೆಡ್ ಪ್ಲಸ್ ಡಿಸೈನ್ಸ್ಗಳು ಆ ಥರ ಪ್ಯಾಟರ್ನ್ಸ್ ಮತ್ತು ಆ ಥರ ಕಾನ್ಸೆಪ್ಟಲ್ಲಿ ಅವೈಲೇಬಲ್ ಇದ್ದಾವೆ. ಯಾಕೆ ಅದು ಕೆಪಾಸಿಟಿ ನೋಡಬೇಕಾ, ಆ ಕಡೆಯಿಂದ ಸ್ಟಾರ್ಟ್ ಮಾಡಿ ನೀವು ಲಾಸ್ಟ್ ತಕ್ಷಣ ನೋಡ್ತೀರಾ ಅದು ಓನ್ಲಿ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಆರ್ಟಿಕಲ್ಗಳು ಇದ್ದಾವೆ. ಈ ಕಡೆ ಲಾಸ್ಟ್ ತಕ್ಷಣ ನೋಡ್ತೀರಾ ಅಂದರೆ ಎರಡೆರಡು ರೇಕಲ್ಲಿ ಫುಲ್ ಬರ್ದಿದ್ದೀನಿ ನಾನು ಐಟಮ್ಗಳು. ಆ ಪೂರ್ತಿ ಹ್ಯಾಂಡ್ ವರ್ಕ್ ಮತ್ತು ಡಿಸೈನರ್ ಪೀಸಸ್ದು ಆರ್ಟಿಕಲ್ಗಳು ಇದ್ದಾವೆ. ಮತ್ತು ಡಿಜಿಟಲ್ ದುಪಟ್ಟ ಜೊತೆಗೆ ಆರ್ಟಿಕಲ್ಗಳು ನಿಮಗೆ ಸಿಗ್ಬಿಡುತ್ತೆ. ಆಲ್ ಓವರ್ ಹ್ಯಾಂಡ್ ವರ್ಕ್ ಅದನ್ನು ನೀವು ನೋಡ್ತೀರಾ, ಫುಲ್ ಹ್ಯಾಂಡ್ ವರ್ಕ್ ನೆಕ್ ನೆಕ್ಕಿಂದ ಕೆಳಗಡೆ ನಾನು ಏನು ಕೊಟ್ಟಿದ್ದೀನಿ ಜಿ ಪಿ ಯು ಲೆವ್ಸ್ ಪೀಸಸ್ದು ಗೆಟಪ್ ಮತ್ತು ಫಿನಿಶಿಂಗ್ ಚೇಂಜ್ ಆಗುತ್ತೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಪಾರ್ಟಿ ವೇರ್ ಸೀಸನ್ ನಡೀತಾ ಇದೆ. ಆ ನೆಕ್ಸ್ಟ್ ಟೈಮ್ ರಕ್ಷಾಬಂಧನ ಎಲ್ಲಗಳು ಬಂದುಬಿಟ್ಟಿದೆ. ಅದಾದಮೇಲೆ ಫೆಸ್ಟಿವಲ್ ಸೀಸನ್ ಇದ್ದಾವೆ. ಆ ಫೆಸ್ಟಿವಲ್ ಸೀಸನಲ್ಲಿ ಏನು ಆರ್ಟಿಕಲ್ಗಳು ಟ್ರೆಂಡಲ್ಲಿ ನಡೀತಾ ಇದೆ, ಆ ಥರ ಹ್ಯಾಂಡ್ ವರ್ಕಲ್ಲಿ designer pattern, only designer pattern ಬಗ್ಗೆ ಮಾತಾಡೋಣ ಇವತ್ತು. ಆ ಥರ ಡಿಸೈನರ್ ಪೀಸಸ್ ಮತ್ತು unique unique article, showroom level ಆರ್ಟಿಕಲ್ಗಳು ಯಾರಿಗೆ ಬೇಕಾಗಿದೆ, ಆ ಥರ party wear pieces full heavy ಕಾನ್ಸೆಪ್ಟಲ್ಲಿ bottom ವರ್ಕಲ್ಲಿ ನೋಡಿ, bottom all over work, sleeves all over work ಮತ್ತು ದುಪಟ್ಟ ಅಲ್ಲಿನ ಫೋರ್ ಸೈಡ್ ಬಾರ್ಡರಲ್ಲಿ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಆ ಥರ ಪೀಸಸ್, ಡಿಸೈನರ್ ಪ್ಯಾಟರ್ನ್ ಮತ್ತು ಬುಟೀಕ್ ಸ್ಟೈಲ್ ಆರ್ಟಿಕಲ್ಗಳು ಪರ್ಚೇಸ್ ಮಾಡಬೇಕಾಗಿದೆ ನಿಮಗೆ. ಅದು ಹುಡುಕ್ತಾ ಇದ್ದೀರಾ ಎಲ್ಲಿ ಇದೆ, Ajit Zone ಇದ್ದಾವೆ. ಯಾಕೆ ಅದರಲ್ಲಿ ಒಂದಿಲ್ಲ ಎರಡಿಲ್ಲ, ಟೂ ಹಂಡ್ರೆಡ್ ಪ್ಲಸ್ ಡಿಸೈನ್ಸ್ಗಳು ಆ ಥರ ಪ್ಯಾಟರ್ನ್ಸ್ ಮತ್ತು ಆ ಥರ ಕಾನ್ಸೆಪ್ಟಲ್ಲಿ ಅವೈಲೇಬಲ್ ಇದ್ದಾವೆ. ಯಾಕೆ ಕಾನ್ಸೆಪ್ಟ್ ಏನೇನು ಪ್ಯಾಟರ್ನ್ ಏನೇನು ಹೇಳೋರು ಹೇಳ್ಬಿಡ್ತಾರೆ, ಬಟ್ ಡಿಸೈನ್ಗಳು ತೋರ್ಸೋಕ್ಕೆ ಕೆಪಾಸಿಟಿ ಇರಬೇಕು. ಅದು ಕೆಪಾಸಿಟಿ ನೋಡಬೇಕಾ, ಆ ಕಡೆಯಿಂದ ಸ್ಟಾರ್ಟ್ ಮಾಡಿ ನೀವು ಲಾಸ್ಟ್ ತಕ್ಷಣ ನೋಡ್ತೀರಾ ಅದು ಓನ್ಲಿ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಆರ್ಟಿಕಲ್ಗಳು ಇದ್ದಾವೆ. ಈ ಕಡೆ ಲಾಸ್ಟ್ ತಕ್ಷಣ ನೋಡ್ತೀರಾ ಅಂದರೆ ಎರಡೆರಡು ರೇಕಲ್ಲಿ ಫುಲ್ ಬರ್ದಿದ್ದೀನಿ ನಾನು ಐಟಮ್ಗಳು. ಆ ಪೂರ್ತಿ ಹ್ಯಾಂಡ್ ವರ್ಕ್ ಮತ್ತು ಡಿಸೈನರ್ ಪೀಸಸ್ದು ಆರ್ಟಿಕಲ್ಗಳು ಇದ್ದಾವೆ. ಬಟ್ ಕೆಪಾಸಿಟಿ ಇನ್ನೂ ಇದ್ದಾವೆ. ಗೋಡೌನಲ್ಲಿ ನೋಡ್ತೀರಾ ಅದಕ್ಕಿಂತ ಡಬಲ್ ಸ್ಟಾಕ್ ಇದ್ದಾವೆ. ಬಟ್ ಇವತ್ತು ಪಾರ್ಟಿ ವೇರ್ ಮತ್ತು ಡಿಸೈನರ್ ಪೀಸಸ್ ಬಗ್ಗೆ ಮಾತಾಡೋಣ. ಅರೌಂಡ್ ಒನ್ ಒನ್ ಪೀಸಸ್ದು weight four K G five K G plus ಆರ್ಟಿಕಲ್ಗಳು ಹೆವಿಯಲ್ಲಿ full ಜರ್ಕನ್ ಮತ್ತು ಡೈಮಂಡ್ ವರ್ಕಲ್ಲಿ ಆ ಥರ ಡಿಸೈನರ್ ಪೀಸಸ್ ಬೈ ಮಾಡಬೇಕಾಗಿದೆ. ಎಲ್ಲಿ Ajit Zoneನಲ್ಲಿ ಸಿಗತ್ತೆ. ಯಾಕೆ ಬರೀ ಡಿಸೈನರ್ ಪೀಸಸ್ ಇಲ್ಲ, ನಿಮಗೆ ಡಿಸೈನರ್ ಅನಾರ್ಕಲಿ ಬೇಕಾಗಿದೆ, ಅದನ್ನು ನಿಮಗೆ ಅವೈಲೇಬಲ್ ಸಿಗ್ಬಿಡತ್ತೆ.
ಆ ಥರ ಯುನಿಕ್ ಯುನಿಕ್ ಕಾನ್ಸೆಪ್ಟ್ ಮತ್ತು ಯುನಿಕ್ ಯುನಿಕ್ ಹ್ಯಾಂಡ್ ವರ್ಕ್ ಟಚಪ್ಪಲ್ಲಿ ಒಂದು ಪೀಸ್ ನಾನು ಆ ಕಡೆಯಿಂದ ತೋರಿಸ್ತೀನಿ ನಿಮಗೆ. ನೋಡಿ ಫಿನಿಶಿಂಗ್ ನೋಡಿ, ಸಿಂಗಲ್ ಹೆವಿ, ಅಷ್ಟೊಂದು ಹೆವಿ ಪೀಸಸ್ ಇದ್ದಾವೆ, ಬಟ್ ಸಿಂಗಲ್ ಧಾಗ ನಿಮಗೆ ಆಚೆ ಕಾಣಿಸಲ್ಲ. ಯಾಕೆ? ಅದು ಅಜಿತ್ ಜೋನ್ದು ಟ್ವೆಂಟಿ ಒನ್ ಇಯರ್ದು ಎಕ್ಸ್ಪೀರಿಯನ್ಸ್ ಇದ್ದಾವೆ. ಸ್ಲೀವ್ಸ್ಗಳು ನೋಡ್ತೀರಾ ಅಂದರೆ ಸ್ಲೀವ್ಸಲ್ಲಿನ full all over work, full all over work. ಬಾಟಮಲ್ಲಿ ನೋಡ್ತೀರಾ, ಅದರಲ್ಲಿ ಬಾಟಮಲ್ಲಿನ ಆಲ್ ಓವರ್ ವರ್ಕ್. ಅದರದ್ದು ದುಪಟ್ಟ ನೋಡ್ತೀರಾ ಅಂದರೆ ದುಪಟ್ಟ ಇನ್ನೂ ಗ್ರ್ಯಾಂಡಾಗೇ ಇದ್ದಾವೆ. ಆ ಥರ ಗ್ರ್ಯಾಂಡ್ ದುಪಟ್ಟ ಜೊತೆಗೆ ನಿಮಗೆ ಹ್ಯಾಂಡ್ ವರ್ಕಲ್ಲಿ ಹ್ಯಾಂಡ್ ವರ್ಕ್ ಡಿಸೈನರ್ ಪೀಸಸ್ ಇನ್ನೂ ಇದ್ದಾವೆ. ಬಟ್ ಕಾನ್ಸೆಪ್ಟ್ ಇವಾಗ ಏನು ನಡೀತಾ ಇದೆ, ಮಲ್ ಕಾಟನ್ ಮೇಲೆ ಅನಾರ್ಕಲಿ, ಡಿಜಿಟಲ್ ಪ್ರಿಂಟ್ ಮೇಲೆ ಅನಾರ್ಕಲಿ, ಆ ಥರ ಪೀಸಸ್ ಅನಾರ್ಕಲಿಯಲ್ಲಿ ಯಾರಿಗೆ ಬೈ ಮಾಡಬೇಕಾಗಿದೆ. All over front and back both side printed ಆರ್ಟಿಕಲ್ಗಳು, unique unique designs, unique unique patterns available ಇದ್ದಾವೆ. ಅದರಲ್ಲಿ ಮಸ್ಲಿನ್, ರಿಯಾನ್, ಏನೇನು ಕಾನ್ಸೆಪ್ಟ್ ಬೇಕಾಗಿದ್ದಾವೆ. ಸಾವನ್ ಮಹಿನಾ ನಡೀತಾ ಇದೆ, ಆ ಥರ ಬಾಂಧನಿ ಮತ್ತು ಅದು ಪೀಸಸ್ ಬೇಕಾಗಿದೆ, ಅದನ್ನೇ ಅವೈಲೇಬಲ್ ಸಿಗ್ಬಿಡತ್ತೆ ನಿಮಗೆ. ಬರೀ ಅದು ಪೀಸಸ್ ತೋರಿಸ್ತಾ ಇದ್ದೀನಿ ನಿಮಗೆ. ಜನ ಹೇಳ್ತಾರೆ ಜಿಮಿಚುವಲ್ಲಿ ಏನು ಪ್ರಾಡಕ್ಟ್ ಇದ್ದಾವೆ, ಜಿಮಿಚುವಲ್ಲಿನೇ ನಿಮಗೆ ತ್ರೀ ಪೀಸ್ ಸೂಟ್ ಬೇಕಾಗಿದೆ ಪೀಸಸ್ ರಾ ಸಿಮರ್ ಫ್ಯಾಬ್ರಿಕಲ್ಲಿ, ಆ ಥರ ಸಿಮರ್ ಫ್ಯಾಬ್ರಿಕಲ್ಲಿ ಮತ್ತು ಡಿಜಿಟಲ್ ದುಪಟ್ಟ ಜೊತೆಗೆ ಆರ್ಟಿಕಲ್ಗಳು ನಿಮಗೆ ಸಿಗ್ಬಿಡುತ್ತೆ. ಆಲ್ ಓವರ್ ಹ್ಯಾಂಡ್ ವರ್ಕ್, ಅದನ್ನು ನೀವು ನೋಡ್ತೀರಾ ಫುಲ್ ಹ್ಯಾಂಡ್ ವರ್ಕ್ ನೆಕ್ ನೆಕ್ಕಿಂದ ಕೆಳಗಡೆ ನಾನು ಏನು ಕೊಟ್ಟಿದ್ದೀನಿ ಜಿ ಪಿ ಒ ಲೆವೆಲ್ಸ್ ಜೊತೆಗೆ ಪೀಸಸ್ದು ಗೆಟಪ್ ಮತ್ತು ಫಿನಿಶಿಂಗ್ ಚೇಂಜ್ ಆಗುತ್ತೆ. ಜನಗೆ ಏನೂ ಗೊತ್ತಿಲ್ಲ ಪಾರ್ಟಿ ವೇರ್ ಕಾನ್ಸೆಪ್ಟ್ ಏನೇನಿದ್ದಾವೆ, ಪಾರ್ಟಿ ವೇರ್ ಕಾನ್ಸೆಪ್ಟಲ್ಲಿ ಅನಾರ್ಕಲಿ ಏನೇನಿದ್ದಾವೆ, ಆ ಥರ ಅನಾರ್ಕಲಿಯಲ್ಲಿನ ನಿಮಗೆ ಪಾರ್ಟಿ ವೇರ್ ಮತ್ತು ಡಿಸೈನರ್ ಪೀಸಸ್ ಬೇಕಾಗಿದೆ. ಒಂದೇ ಒಂದು ಅಂಗಡಿ ಇರೋದು ಅಜಿತ್ ಜೋನ್. ಯಾಕೆ ಅಜಿತ್ ಜೋನ್ದು ಕ್ಯಾಪಸಿಟಿ ಏನೇನಿದ್ದಾವೆ ಇದು ನೋಡಬೇಕಾ ನೀವು. ಯಾಕೆ ಪ್ಯಾಟರ್ನ್ ಬರೀ ನಾನು ತೋರಿಸಿದ್ದೀನಿ, ಅದರಲ್ಲಿ ಇನ್ನೂ ವೆರೈಟಿ ಏನಿದ್ದಾವೆ ಹ್ಯಾಂಡ್ ವರ್ಕಲ್ಲಿ ಇಂಪೋರ್ಟೆಡ್ ಫ್ಯಾಬ್ರಿಕ್ ಮೇಲೆ. ಜನ ಹೇಳ್ತಾರೆ ಸರ್ ಇಂಪೋರ್ಟೆಡಲ್ಲಿ ಏನು ಡೀಲ್ ಮಾಡ್ತೀರಾ, ಇಂಪೋರ್ಟೆಡಲ್ಲಿ ಆ ಥರ ಸಿಂಪಲ್ ಸೋಬರ್ ಬುಟಿಕ್ ಡಿಸೈನ್ಸಲ್ಲಿ ನಿಮಗೆ ಪೀಸಸ್ ಸಿಗ್ಬಿಡುತ್ತೆ. ಬಾಟಮ್ಗಳು ನೋಡ್ತೀರ ಅಂತ ತುಂಬ ನ್ಯೂ ಕಾನ್ಸೆಪ್ಟಲ್ಲಿ ಆ ಥರ ಪೀಸಸ್ ಮತ್ತು ಆ ಥರ ಡಿಸೈನ್ಸ್ಗಳು ಅವೈಲೇಬಲ್ ಇದ್ದಾವೆ. ಆ ಥರ ಪೀಸಸ್ ಬೈ ಮಾಡಬೇಕಾಗಿದೆ. ಒಂದೇ ಅಂಗಡಿ ಇರೋದು ಅಜಿತ್ ಜೋನ್. ಯಾಕೆ ಅದು ಎಲ್ಲ ಹೋಲ್ಸೇಲಲ್ಲಿ ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಆ ವಿಡಿಯೋ ಇಷ್ಟ ಆಗಿದ್ದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಬರೋಣ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.